ಮುನಿಯಮ್ಮ, ಮುನಿಯಮ್ಮ, ಲಿಂಗ ಬಂದಿದ್ದಾನೆ, ಬಾಮ್ಮ ಕರಿ. ಮೀನಾ, ಮೀನಾ, ಅಳಿ ಅಂದ್ರೆ?
ಬರ್ರಪ್ಪ, ಬರ್ರಿ ಬರ್ರಿ, ಒಳಗಡೆ ಬರ್ರಿ. ಮೀನಾ, ಮೀನಾ, ಕುಡಿಯಕ್ಕೆ ನೀರೋ ಜ್ಯೂಸ್ ಏನಾದ್ರು ತಗೋಬರಮ್ಮ.
ಅದೆಲ್ಲ ಏನು ಬೇಡ, ಪರವಾಗಿಲ್ಲ ಬಿಡಮ್ಮ. ಈಗ ತಾನೇ ಬಂದಿದ್ದೀನಿ, ಪರವಾಗಿಲ್ಲ.
ನೀನೇನು ಮುನಿಯಮ್ಮ ನಿಂತ್ಕೊಂಡಿದ್ದೆ? ಹೋಗಿ ಚೇರ್ ತಗೋಬೋಗು. ಅವ್ರು ಹಂಗೆ ಅಂತಾರೆ ಬೇಡ ಅಂತ. ಆ, ಮೀನಾ ನೀರು ಜ್ಯೂಸ ತರ್ತಾಳೆ, ನೀನು ಹೋಗಿ ಚೇರ್ ತಗೋಬೋಗು.
ಹಾಂ, ಸರಿ ರೀ.
ಬಾರಪ್ಪ, ಚಿಕ್ಕ ಮನೆ ಏನು ಅನ್ಕೊಂಬೇಡ, ಏನೋ ಆ ಕಾಲದಲ್ಲಿ ಕಟ್ಟಿರೋದು.
<laughs> ಇದು ಚಿಕ್ಕ ಮನೇನಾ? ಎಷ್ಟು ದೊಡ್ಡದಾಗಿ ಕಟ್ಟಿದ್ದೀರ ಹಿಂಗಂತೀರಲ್ಲ. ಹ್ಞೂ, ಚೆನ್ನಾಗೈತೆ ಮನೆ, ಆ ಕಾಲದಲ್ಲಿ ಕಟ್ಟಿದ್ರು. ಹಾಂ, ಪರವಾಗಿಲ್ಲ, ಚೆನ್ನಾಗೈತೆ.
ಬರ್ರಪ್ಪ, ಈ ಕಡೆ ಬರ್ರಿ, ಕುತ್ಕೊ ಬರ್ರಿ.
ಬಾರಪ್ಪ, ಬಾ ಕುತ್ಕೋ ಬಾ.
ಅಲ್ಲ, ಒಂದೇ ಚೇರ್ ಐತೆ, ಆ ಕೆಳಗಡೆನೆ ಕುತ್ಕೊಳ್ಳೋಣ, ಪರವಾಗಿಲ್ಲ ಬಿಡ್ರಿ. ನೀವು ನಮಗಿಂತ ದೊಡ್ಡವರು, ನೀವು ನಿಂತ್ಕೊಂಡ್ರೆ ಹಿಂಗೆ, ಪರವಾಗಿಲ್ಲ ಬಿಡಿ.
<laughs> ನಮ್ಮ ಮನೇಲಿ ನಾವು ಯಾವ ಕುತ್ಕೊಳೋದು. ಬಾಪ ಕುತ್ಕೋ ಪಾಪ, ಏನೂ ಆಗಲ್ಲ. ಹೋಗು ಮ್ಯಾ ಮುನಿಯಮ್ಮ, ಆ ಮೀನಾಕ್ಷಿ ಬರೋಷ್ಟರಲ್ಲಿ ಆ ಮೀನನ್ನು ಕರ್ಕೊಂಡು ಹೋಗು, ಬೇಗ ಹೋಗು.
ಹಾಂ ರೀ.
ಹ್ಞೂ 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 ಪರವಾಗಿಲ್ಲ, ಮನೇನು ಚೆನ್ನಾಗೈತೆ, ಆ ಕಾಲದಲ್ಲಿ ಕಟ್ಟಿರೋದಲ್ಲ. ನಾನು ಹೊಸ್ದಾಗಿ ಕಟ್ಟಿದ್ದೀನಿ ಈಗ. ಹ್ಞೂ, ಹಳೇದಿತ್ತು ಫಸ್ಟು. ಯಾವಾಗ ಹಾಂ, ನಮ್ಮಮ್ಮ ನಮ್ಮಪ್ಪ ಅವ್ರ ಕಾಲದಲ್ಲಿ ಕಟ್ಟಿದ್ರು ಮನ್ಯಾಗ. ಸರಿ, ಇನ್ನು ಮಗನೂ ದೊಡ್ಡವನಾದ, ಮಗನಿಗೆ ಮದುವೆ ಗಿದ್ವೆ ಮಾಡಿದ್ರೆ ಅದೇ ಮನೆಯಲ್ಲಿ ಅಂದರೆ ಯಾರೇನು ಕೊಡ್ತಾರೆ ಈಗೆಲ್ಲ? ಅದಕ್ಕೇ ನಾನು ಹೊಸ್ದಾಗಿ ಕಟ್ಟಿದೆ.
ಹಾಂ ಹಾಂ ಪರವಾಗಿಲ್ಲ ಬಿಡಯ್ಯ, ಇನ್ನೇನು ನಮ್ಮ ಕಾಲ ಮುಗೀತೇನ, ಆ ಮಕ್ಕಳು ತಾನೇ ಬದುಕೋದು. ಹೆಂಗೋ ಚೆನ್ನಾಗಿದ್ರೆ ಸಾಕು ಬಿಡು. ಅದು ಸರಿ, ಅಲ್ಲ ನೀನೊಬ್ಬನೇ ಬಂದಿದ್ದಿಲ್ಲ ಹೆಣ್ಣು ನೋಡೋಕ್ಕೆ? ಹಾಂ, ನಿಮ್ಮ ಹೆಂಗಸ್ರನ್ನೆಲ್ಲ ಕರ್ಕೊಂಬರೋದಲ್ವಾ?
ಅದೆಲ್ಲ ನೀವೇನು ಟೆನ್ಷನ್ ತೊಗೊಂಬಿಡ್ರಿ. ಹಾಂ, ನಾನು ಹೇಳ್ದಂಗೆ ನಡೆಯೋದು ನಮ್ಮ ಮನೇಲಿ. ನಾನು ಏನು ಹೇಳ್ತೀನೋ ಅದೇ ಮಾತು. ನಾನು ಇವಾಗ ನೋಡ್ಕೊಂಡೋಗಿ ನಾನು ಒಪ್ಪಿಗೆ ಕೊಟ್ಟರೆ ಮುಗೀತು ಅಷ್ಟೇ. ಹಾಂ, ಅದೇ ಅಲ್ಲದೆ ಇವತ್ತಿನ ಸುಮ್ಮನೆ ಬಂದು ನೋಡ್ಕೊಂಡು ಹೋಗೋದಿಲ್ವಾ? ಅದಕ್ಕೆ ನಾನು ಒಬ್ಬನೇ ಬಂದೆ. ಇನ್ನು ಹೂವು ಮೊಸ ಶಾಸ್ತ್ರ ಅದೆಲ್ಲ ಇರುತ್ತಲ್ಲ, ಆಗ ಬಂದೇ ಬರ್ತೀರಿ. ಈಗ ನೋಡ್ಕೊಂಡು ಹೋಗ್ತೀನಿ. ಅದು ನನ್ನ ಮಗ ಬೆಂಗಳೂರಲ್ಲಿ ಕೆಲಸ ಮಾಡೋದು, ಅಲ್ಲೇ ಇದ್ದಾನೆ ಬೆಂಗಳೂರಲ್ಲಿ, ಲೀವ್ ಏನೋ ಕೊಟ್ಟಿಲ್ವಂತೆ ಅವನಿಗೆ. ಅದಕ್ಕೆ ಅವನು ನೀನೇ ಹೋಗಿ ಬಾಪ ಅಂತಂದ. ಅದಕ್ಕೆ ನಾನೇ ನೋಡ್ಕೊಂಡು ಹೋದ್ರೆ ನಾವು ಯಾವತ್ತು ತೋರಿಸಿರೋ ಅದೇ ನನ್ನ ಮಗ ಅಂತ ನಾನು ಹಾಕಿರೋ ಗಿರೆ ದಾಟಿಲ್ಲ.
ಹಾಂ ಹಾಂ ಪರವಾಗಿಲ್ಲಯ್ಯ, ಮಗನು ಆ, ಒಳ್ಳೆ ದಾರಿನೇ ಒಳ್ಳೆ ಬುದ್ಧಿನೇ ಕಲ್ಸ್ಕೊಟ್ಟಿದ್ದೆ ಮಗನಿಗೆ. ಹ್ಞೂ, ತಂದೆ ಹಾಕಿರೋ ಗೆರೆ ದಾಟಲ್ಲಂದರೆ ಹಾಂ ಒಳ್ಳೆ ಹುಡುಗನೇ ಬಿಡು. ಹ್ಞೂ.
ತಗೊಳ್ರಪ್ಪ ಕಾಪಿ.
ಏನು ಮುನಿಯಮ್ಮ ಇಷ್ಟೊತ್ತ ಮಾಡೋದು? ಹಾಂ, ಬೇಗ ಬೇಗ ತರಬಾರ್ದು? ಏನು ಮಾಡ್ತಾಳೆ ಮೀನಾ?
ಅಯ್ಯೋ ರೀ, ಮಹಾಗ್ ರೆಡಿ ಮಾಡ್ತಿದ್ಲು ಸೀರೆ ಎಲ್ಲ ಹಾಕಿ. ಅವಳು ಕೇಳಿಸಿಲ್ಲ ಅಂತ ನೀವು ಕೂಗಿದನು ಪಾಪ. ಅದಕ್ಕೆ ಹೋಗಿದೆ, ಯಾಕಮ್ಮ ಕೂಗುರು ಬಂದೇ ಇಲ್ಲ ಅಂದರೆ, ರೆಡಿ ಮಾಡ್ತಿದ್ನಮ್ಮ, ನನಗೂ ಏನು ಕೇಳಿಸಿಲ್ಲ ಅಂತಂದ್ಲು. ಸರಿ, ಸೀರೆ ಉಡಿಸ್ತಾ ಇಲ್ವೋ, ಸರಿ ನಾನೇ ಅದಕ್ಕೆ ಕಾಫಿ ಮಾಡ್ಕೊಂಡು ಬಂದೆ ರೀ.
ಹ್ಞೂ ಹ್ಞೂ ಸರಿ.
ಪರವಾಗಿಲ್ಲಮ್ಮ, ನಿಮ್ಮ ಕೈ ಕಾಫಿ ತುಂಬ ಚೆನ್ನಾಗೈತೆ.
ಹ್ಞೂ ಹಾಂ ಅಯ್ಯ. ಹ್ಞೂ ಹ್ಞೂ.
ಈ ಜಾಗದಲ್ಲೆಲ್ಲ ಖಾಲಿ ಇತ್ತಲ್ಲ, ಇಲ್ಲಿ ಟಿ ವಿನೋ ಶೋಕೇಶ್ ಏನಾದರೂ ಮಾಡಿಸ್ಬೋದಾಯ್ತಲ್ಲ.
ಹ್ಞೂ, ಅಲ್ಲಿ ದೊಡ್ಡದಾಗಿ ಟಿ ವಿನೇ ಹಾಕ್ಸಿದ್ನಪ್ಪ. ಅಲ್ಲಿ ಸ್ವಲ್ಪ ಇದು ಹೆಂಚೆಲ್ಲ ಸ ಸರ್ದ್ಬಿಟ್ಟಿತ್ತು ಸೈಡಿಗೆ, ನೀರು ಸೋರ್ತೈತು. ಸರಿ ಅದನ್ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ತೆಗಿಸ್ದೆ. ಇನ್ನು ಅಲ್ಲೇ ಇಟ್ಟರೆ ಗೊತ್ತಲ್ಲಪ್ಪ, ಏನಾನ ಕೈ ಕಾಲು ತಗಲಿ ಹೊಡೆದು ಗಿಡ್ದು ಹೋದರೆ. ಹ್ಞೂ, ಅಷ್ಟೇ ಅದಕ್ಕೆ.
ಹ್ಞೂ ಹ್ಞೂ ಪರವಾಗಿಲ್ಲ ಬಿಡಿ. ಹ್ಞೂ.
ಅಣ್ಣ ಈಗ ಬಂದ್ರಾ? ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿದ್ದೀನಮ್ಮ.
ಬಾರಿ ಮುಂದೆ, ಬಾರಿ ಬಾ ಮಹಾ ಮುಂದಕ್ಕೆ, ಅಲ್ಲೋಡು.
ಅಮ್ಮ, ನಂಗೆ ಭಯ ಆಗುತ್ತಮ್ಮ.
ಬಾ ಬೇಗ ಈ ಕಡೆ.
ಮಹಾ, ಬಾರಮ್ಮ ಈ ಕಡೆ ಬಾಮ.
ಹ್ಞೂ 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 ಹುಡುಗಿನೂ ಚೆನ್ನಾಗೈತೆ. ಏನಮ್ಮ ನಿನ್ನ ಹೆಸರು?
ಮಹಾ.
ನೋಡಮ್ಮ, ಆ, ನನಗಿರೋದು ಒಬ್ಬನೇ ಮಗ, ಅದು ಬೆಂಗಳೂರಲ್ಲಿ ಕೆಲಸ ಮಾಡ್ತವನೆ. ಹಾಂ, ನೀನು ಮದುವೆ ಆದರೆ ಅವನ ಜೊತೆನೇ ಹೋಗಿರ್ಬೋದು ಬೆಂಗಳೂರಲ್ಲಿ, ಆಯಿತಾ? ಹ್ಞೂ, ಏನಿಲ್ಲ, ನನ್ನ ಮಗನೂ ಚೆನ್ನಾಗಿ ಓದವನೆ. ನೀನು ಓದಿದ್ದಿ ಅಂತ ಏನೋ ಹೇಳ್ತಾ ಇದ್ರು. ಹ್ಞೂ, ಏನೋ ಅಷ್ಟಕ್ಕೆ ಸರಿಯಾಗಿ ಗೊತ್ತಿಲ್ಲ. ಏನೋ ಮನೆಗೆ ಬಂದು ಅನುಸರಿಸ್ಕೊಂಡು ನಮ್ಮದು ದೊಡ್ಡ ದೊಡ್ಡ ಸಂಸಾರ ನಮ್ಮನ್ನ, ಊರೆಲ್ಲ ಒಳ್ಳೆ ಹೆಸರೈತೆ, ನೀನೇ ಕಾಪಾಡ್ಕೊಂಡು ಹೋಗ್ಬೇಕು. ಮನೇಲೆಲ್ಲ ನೋಡ್ಕೊಂಡು ಜವಾಬ್ದಾರಿ ಎಲ್ಲ ತಗೊಂಡು ನೋಡ್ಕೊಬೇಕಮ್ಮ.
ಅದೆಲ್ಲ ಮಾಡ್ತಾಳೆ ಬಿಡಯ್ಯ. ಹ್ಞೂ, ಎಲ್ಲ ಹೇಳ್ಕೊಟ್ಟಿದ್ದೀರಿ. ಹಾಂ, ಎಲ್ಲ ಅಡುಗೆನ ಚೆನ್ನಾಗಿ ಮಾಡ್ತಾಳೆ, ಎಲ್ಲ ಕೆಲಸ ಮಾಡ್ತಾಳೆ. ಹ್ಞೂ, ನೋಡ್ಕೊಂತಾಳೆ, ಅದೆಲ್ಲ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಪರವಾಗಿಲ್ಲಮ್ಮ. ಹ್ಞೂ, ಹುಡುಗಿ ಹ್ಞೂ ಚೆನ್ನಾಗಿ ಹೋಯ್ತೆ. ಹ್ಞೂ, ಅಷ್ಟೇ ಬುದ್ಧಿವಂತನ ಅನ್ಸ್ ಅನ್ಸುತ್ತೆ ನನಗೆ. ಏನೋ ನಮ್ಮ ಮನೆ ಸಂಸಾರನೇ ಉಳ್ಸ್ಕೊಂಡು ಹೋಗ್ಬೇಕಮ್ಮ, ಅಷ್ಟೇ ನಾನು ಹೇಳೋದು. ಹಾಂ, ಯಾಕಂದರೆ ನಿಮಗೆ ಗೊತ್ತಲ್ಲ ನಮ್ಮೂರಲ್ಲಿ ಹೆಂಗೆ ನಾನಂತ. ಹಾಂ, ಆದ್ರಿಂದ ಅಷ್ಟೇ. ಅದಲ್ದಿರ ಇವ್ರ ತಂದೆನೂ ಗೊತ್ತಿರೋರೆ, ಎಲ್ಲ ಗೊತ್ತಿರೋರೆಲ್ಲ, ಆದ್ರಿಂದ ಏನೇನಿಲ್ಲ ಕೈ. ಹೆಂಗೋ ಮಕ್ಕಳು ಚೆನ್ನಾಗಿದ್ರೆ ಸಾಕು ಬಿಡು. ಅದು ಅದು ಸರಿ, ಇವ್ರ ತಂದೆ ಇಲ್ಲಮ್ಮ. ಇನ್ನೇನಿದ್ರೆ ನಮ್ಮ ಹುಡುಗಿನೋ ಇಷ್ಟ ಆಯಿತು ಕೊಡೋದು ತಗೊಳೋ ಬಗ್ಗೆ ಮಾತಾಡೋಣ.
ಅದೆಲ್ಲ ನೀವೇನು ತಲೆ ಕೆಡಿಸ್ಕೊಬೇಡ್ರಿ ಅಣ್ಣವ್ರೆ. ಹ್ಞೂ, ನಾವೊಂದು ಹತ್ತು ಸಾವಿರ ಮಾಡ್ತೀರಿ, ಮದುವೆ ಮಾಡ್ಕೊಡ್ತೀರಿ.
ಏನಮ್ಮ ಹಿಂಗಂತೀಯ? ನನ್ನ ಮಗನಿಗೆ ಹೆಣ್ಣು ಕೊಡೋಕೆ ಸಾಲು ಸಾಲು ನಿಂತ್ಕೊಂಡವ್ರೆ ಬೆಂಗಳೂರಲ್ಲಿ ಕೆಲಸ ಅಂದ್ಬಿಟ್ಟು, ನೀನು ಹೋದ್ರೆ ಆ ಸಾವಿರ ಅಂತೀಯಲ್ಲಮ್ಮ, ಸಾಕದು? ಹಾಂ, ನಾನು ನಮಗೆ ಕೇಳ್ತೀನಿ, ನಿನ್ನ ಮಗಳು ಚೆನ್ನಾಗಿರ್ತಾಳೆ ಹಾಕೊಂಡು.
<laughs> ಅದೆಲ್ಲ ಏನು ತಲೆ ಕೆಡ್ಸ್ಕೊಂಬಿಡಯ್ಯ. ಹ್ಞೂ, ನಾನು ನಾನು ಆ, ಅಜ್ಜಿ ಅಜ್ಜಿ ತಾತ ಅಂತ ನಾವು ಸ್ವಲ್ಪ ಕೂಡಿಕಿ ನಾವೊಂದು ಹತ್ತು ಸಾವಿರನು ಮಾಡಿಸಿಟ್ಟಿದ್ದೀರಿ ಮೊಮ್ಮಗಳಿಗಂತ. ಅದನ್ನು ಹಾಕಿ ನನ್ನ ಮಗಳು ಒಂದು ಹತ್ತು ಸಾವಿರನ ಹಾಕ್ತಾಳೆ. ಹೆಂಗೋ ಸಂತೋಷವಾಗಿದ್ರೆ ಸಾಕು, ಮದುವೆ ಮಾಡ್ಕೊಡ್ತೀರಿ ಚೌಟ್ರಲ್ಲಿ.
ಹ್ಞೂ ಹ್ಞೂ ಸರಿನಮ್ಮ, ಹಾಗಿದ್ರೆ ಪರವಾಗಿಲ್ಲ. ಹ್ಞೂ, ಚೌಟ್ರಿಲಿ ಹಾಂ ದೊಡ್ಡ ಚೌಟ್ರಿನ ಮಾಡಬೇಕು ಅನ್ಸುತ್ತೆ. ಹ್ಞೂ, ಜಾಸ್ತಿ ಜನ ಬರ್ಬೋದು ನಿಮ್ಮ ಕಡೆ ನಮ್ಮ ಕಡೆಯವರೆಲ್ಲ. ಹ್ಞೂ, ಅದಕ್ಕೆ ಹ್ಞೂ, ನಾನು ಊಟದ ಏನಾದರೂ ಒಪ್ಕೊತೀನಿ ಬಿಡಮ್ಮ, ಊಟದ್ದು ನಾನು ಸ್ವಲ್ಪ ಖರ್ಚು ವೆಚ್ಚ ಎಲ್ಲ ನೋಡ್ಕೊತೀನಿ.
ಸರಿ ಅಯ್ಯ, ಸುಮ್ ತುಂಬ ಸಂತೋಷ ಆಯಿತು. ಒಳ್ಳೇದು ಮಾಡಲಿ ದೇವರು.
ಸರಿ ಅಮ್ಮ, ನಾನು ಇನ್ನು ಬರ್ತೀನಿ. ಇನ್ನು ನೆಕ್ಸ್ಟ್ ಟೈಮ್ ಬರೋ ಹೂವು ಮಾಡಿಸ್ಕೊಂಡು ಅಂದ್ಬಿಡು ಅಷ್ಟೇ. ಇನ್ನೇನು ನಮ್ಗೆ ಇಷ್ಟ ಆಯ್ತಲ್ಲ. ಹ್ಞೂ, ನಮ್ಮ ಮನೇಲಿ ಏನೋ ಅನ್ನೋ ಅನ್ನಲ್ಲ, ನಾನು ಹೇಳಿದ್ದು ನಡೆಯೋದು. ನೆಕ್ಸ್ಟ್ ಟೈಮ್ ಹೂವು ಮಾಡಿಸ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಳ್ರಮ್ಮ. ಹಾಂ, ನನ್ನ ಮಗನ್ನ ಕರ್ಕೊಂಡು ನನ್ನ ಹೆಂಡತಿನ ಕರ್ಕೊಂಡು ಬರ್ತೀನಿ.
ಹ್ಞೂ, ಸರಿ ಸರಿ.
ಅಮ್ಮ.
ಅಮ್ಮ, ನನ್ಗೆ ತುಂಬ ಭಯ ಆಗ್ತಿದೆ. ಈಗಲೂ ಹೇಳ್ತೀನಿ, ಇದೆಲ್ಲ ಬೇಡ ಬಾ ಅಮ್ಮ, ಕಂಪ್ಲೇಂಟ್ ವಾಪಸ್ ತಗೊಂಬಿಡೋಣಮ್ಮ. ನಿನ್ನೆ ರಾತ್ರಿನೂ ಅಣ್ಣ ಕೇಳ್ತಿದ್ದ, ಅದೇ ನೀನೊಬ್ಳೆ ಬಂದು ಎಲ್ಲಿದೀಯಾ, ರವಿ ಯಾಕೆ ಬಂದಿಲ್ಲ ಅಂತೆಲ್ಲ ಕೇಳ್ತಿದ್ದ ಅಮ್ಮ ಅಣ್ಣ. ಬಾಮ್ಮ, ಕಂಪ್ಲೇಂಟ್ ವಾಪಸ್ ತಗೊಂಬಿಡೋಣ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಕುತ್ಕೊಂತೀಯಾ? ನನಗೆಲ್ಲ ಟೆನ್ಷನ್ ಆಗೈತೆ. ಅಲ್ಲ, ಪೊಲೀಸವ್ರು ಹೇಳಿದ್ರು ಅವ್ರನ್ನ ಕರ ಸ್ಟೇಷನ್ ಕರ್ಕೊಂಡು ಫೋನ್ ಮಾಡ್ತೀರಾ, ನೀವು ಬರಬೇಕು ಅಂತ. ಫೋನೇ ಮಾಡಿಲ್ಲ ಅಂತ ನನ್ನ ಟೆನ್ಷನ್ ನನಗೆ, ಅದರಲ್ಲಿ ಇವಳ್ದು ಬೇರೆ. ಸುಮ್ಮನೆ ಕುತ್ಕೊಳ್ಳ ಅಲ್ಲಿ. ಅಮ್ಮ, ಭಯ ಆಗ್ತೈತಮ್ಮ. ಥು, ನೀನು ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಬೇಕು. ಸುಮ್ಮನೆ ಕುತ್ಕೊಳ್ಳ ಅಲ್ಲಿ. ಅಬ್ಬಾ, ಹೆಂಗೋ ಫೋನೇ ಬಂದಿಲ್ಲ ಅನ್ಕೊಂಡೆ, ಅಯ್ಯೋ ಹೆಂಗೋ ಬಂತು. ಹಲೋ.
ಹಲೋ, ಭದ್ರಕಾಳಿ ಅವರಾ? ಇಲ್ಲಿ ಬೆಳಗ್ಗೆ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅವ್ರನ್ನ ಕರ್ಕೊಂಡು ಬಂದಿದ್ರಿ, ವಿಚಾರಣೆ ಮಾಡಬೇಕು. ಬೇಗ ಸ್ಟೇಷನ್ಗೆ ಬನ್ನಿ.
ಆಯಿತು ಮೇಡಮ್, ಆಯ್ತು ಆಯಿತು, ಬಂದರೆ ಮೇಡಮ್. ಇನ್ನೊಂದು ಹತ್ತು ನಿಮಿಷಕ್ಕೆಲ್ಲ ಬಂದ್ಬಿಡ್ತೀರಿ.
ಹಾಂ ಹಾಂ ಬೇಗ ಬನ್ನಿ, ನಿನ್ನ ಮಗಳನ್ನ ಕರ್ಕೊಂಬನ್ನಿ.
ಸರಿ ಮೇಡಮ್. ಏ ಇದ್ದೋಳೆ ಹೋಗೋಣ. ಪೊಲೀಸ್ ಸ್ಟೇಷನಿಂದ ಫೋನ್ ಬಂತು, ಅವ್ರನ್ನ ಕರ್ಕೊಂಡು ಹೋಗೋರಂತೆ ನಡಿ. ಇವಾಗ ಇರೋದು ಅವ್ರಿಗೆ. ಬೇಗ ಬೇಗ ಬಾರೆ. ಹ್ಞೂ, ಅಲ್ಲಿ ಮೇನ್ ರೋಡ್ ಗಂಟೆ ಹೋದ್ರೆ ಆಟೋಗೆ ಹಿಡ್ಕೊಂಡು ಹೋಗ್ಬಿಡ್ಬೋದು ಬಾ. ಅತ್ತೆ ಅತ್ತೆ ಊಟಕ್ಕೆ ಇಕ್ತೀನಿ ಬನ್ನಿ ಅತ್ತೆ, ಊಟ ಮಾಡಿ. ಎಲ್ಲಿಗತ್ತೆ ಹಿಂಗೆ ಹೋಗ್ತಾ ಇದ್ದೀರಾ? ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಾ ಅತ್ತೆ ಗೊತ್ತೆ ಅನ್ಕೊಂಡು ಬಂದ್ಬಿಡ್ತಾಳೆ. ಏನೇ, ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ನೀನು ಹೇಳ್ಬಿಟ್ಟು ಹೋಗ್ಬೇಕೇನೆ ನಾವು ಎಲ್ಲಿ ಹೋಗ್ತಿದ್ದೀರಿ, ಏನು ಮಾಡ್ತಾ ಇದ್ದೀರಿ ಅಂತ? ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟೈತೆ ಅಷ್ಟು ನೋಡು. ಇಲ್ಲ ಅತ್ತೆ, ಅದು ಊಟ ಎಲ್ಲ ರೆಡಿ ಆಯಿತು, ಅದಕ್ಕೆ ಊಟಕ್ಕೆ ಇಕ್ಕಣ ಅಂತ ಕೇಳಿದೆ ಅಷ್ಟೇ ಅತ್ತೆ. ಉಮಾ ಬಾಮ್ಮ, ಊಟ ಮಾಡು. ಹ್ಞೂ, ಇಷ್ಟು ದಿನ ಎಲ್ದಿರೋ ಪ್ರೀತಿ ಹೋಗಿ ಉಕ್ಕಿ ಉಕ್ಕಿ ಬಂದ್ಬಿಡ್ತೀವಿ ಒಳಗೆ. ನಮ್ಗೆ ಗೊತ್ತಿಲ್ಲ ಊಟ ಮಾಡೋದು. ಹೋಗಿ ಮನೇಲಿ ಕೆಲಸ ನೋಡು, ನಮ್ಗೆ ಕೆಲಸ ಐತೆ ಹೊರಗಡೆ. ಅತ್ತೆ ಎಲ್ಲಿ ಹೋಗ್ತೀರಾ ಅತ್ತೆ ಇಷ್ಟೊತ್ತಲ್ಲಿ? ಎಲ್ಲೂ ಹೋಗ್ಬೇಡಿ ಬನ್ನಿ ಅತ್ತೆ. ಆಮೇಲೆ ನಿಮ್ಮ ಮಗ ಬಂದರೆ ನನ್ನೇ ಕೇಳ್ತಾರೆ, ನೆನ್ನೆನೂ ಕೇಳ್ತಿದ್ರು, ಬನ್ನಿ ಅತ್ತೆ ಮನೆಗೆ. ಬಾಯಿ ಮುಚ್ಕೊಂಡು ಹೇಳಷ್ಟು ಕೇಳು, ಇಲ್ಲಾಂದ್ರೆ ಅಷ್ಟೇ. ನಡಿಯಮ್ಮ. ಇವತ್ತಿಗೆ ಏನಾಗೈತೆ? ಉಮಾ ಮಕ್ಕ ನೋಡಿದ್ರೆ ಏನೋ ಸಪ್ಪಗಿದೆ. ಇವತ್ತೇ ನಮ್ಗೆ ಏನು ಹೇಳ್ತಾನೆ ಇಲ್ಲ. ನಿನ್ನಿಂದ ಎಲ್ಗೋ ಕರ್ಕೊಂಡು ಕರ್ಕೊಂಡು ಹೋಗ್ತಾನೆ ಐತೆ ಇವತ್ತೆ ಉಮಾನ್ ಬೇರೆ. ಹ್ಮ್ ಈಗ ಇವ್ರ ಮಗ ಬಂದ್ರೆ ನನ್ನೇ ತಾನೇ ಕೇಳೋದು ಅಮ್ಮ ಎಲ್ಲಿ ಅಂತ. ಯಾಕೆ ಇವತ್ತು ಹಿಂಗೆ ಮಾಡ್ತಾರೆ? ಇವ್ರು ನೋಡ್ತಿದ್ರೆ ಏನೋ ಸರಿಲ್ಲ ಅನ್ಸಿದೆ. ಏನೋ ಒಳಗೊಳಗಡೆ ಏನೋ ಮಾಡ್ತಿದ್ದಾರೆ ನಮ್ಮತ್ತೆ, ಇದಂತೂ ನಿಜ. ಬರಲಿ ಇವತ್ತು, ಹ್ಞೂ ಎಲ್ಲ ಹೇಳ್ಬಿಡ್ತೀನಿ. ಯಾಕೆ ಸುಮ್ಮನೆ ನನಗೆ ಯಾಕೆ ಎಲ್ಲೋ ಹೋಗ್ತಾರೆ ಬರ್ತಾರೆ ಅಂತ ಹೇಳ್ಬಿಡ್ತೀನಿ ಅಷ್ಟೇ. ಇನ್ನೇನು ಮಾಡಲಿ ನಾನು? ಇವತ್ತೇನು ಕೇಳಿದ್ರು ಹೇಳಲ್ಲ. ಏನೋ ಮಾಡಂಗಿದ್ದಾರೆ ಉಮಾ ಜೀವನ ಪಾಪ. ಈ ಉಮಾಗಂತೂ ಬುದ್ಧಿ ಇಲ್ಲ. ಅಮ್ಮ ಅಮ್ಮ ಅಂತ ಅಮ್ಮ ಮತ್ತೆ ಕೇಳ್ತಾಳೆ. ಹ್ಞೂ ಏನು ಮಾಡಿದ್ರೆ ಹೋಗು.